ಏನ್ ಬೇಬಿ ಏನು ಮಾಡ್ತಿದೀಯಾ ನಾನು ಚೆನ್ನಾಗಿದ್ದೀನಿ ನೀನು ಹೇಗಿದೀಯಾ ನಾನು ಚೆನ್ನಾಗಿದ್ದೀನಿ ಬೇಬಿ ಹೌದು ಏನು ಮಾಡ್ತಿದೀಯಾ ಏನು ಮಾಡ್ತಾ ಇದೀನಾ ಓಲ್ಕಿದೀನಿ ನೀನು ಏನು ಮಾಡ್ತಾ ಇದೀಯಾ ಹೇಳು ನಾನು ಮಲ್ಗೆ ಇದ್ದೀನಿ ನಮ್ಮ ಮದುವೆಗೆ ಎರಡೇ ದಿನ ಇದೆ ಅಲ್ವಾ ತುಂಬಾ ಎಕ್ಸೈಟಿಂಗ್ ಆಗಿದೆ ನಾವು ಬೆಳಗಾಗವರೆಗೂ ಹೀಗೆ ಜೋಲಿಯಾಗಿ ಮಾತಾಡ್ಕೊಂಡೇ ಇರೋಣವಾ ಮಾತಾಡೋಣ ಏನಂದ್ರಿ ಯಾಕದೆಲ್ಲ ಕೇಳ್ತಿದೀರಾ ಏ ಹೇಳಪ್ಪ ಮೊದಲು ಯಾಕ್ ಕೇಳ್ತಿದ್ಯಾ ಅಂತ ಹೇಳು ಆಮೇಲೆ ಹೇಳ್ತೀನಿ ಹೇಳಬೇಕಾ ಖಂಡಿತ ಹಾ ಏ ಏ ಒಂದ ನಿಮಿಷ ಲೈನ್ ನಲ್ಲಿ ಇರು ಆ ಏನ್ ಶಬ್ದ ಕೇಳಿಸ್ತಿದೆ ಕಳ್ಳ ಯಾರಾದ್ರೂ ಬಂದ್ಬಿಟ್ನಾ ಏನಾಯ್ತು ಅಯ್ಯೋ ಏನಾಯ್ತು ಏನಾದರೂ ಹೇಳು ಭಯ ಆಗ್ತಿದ್ಯಾ ಲಾಲೋ ಲೈನ್ ಅಲ್ಲಿ ಇದ್ಯಾ ಇವ್ ಬೇರೆ ಏಯ್ ಇರೋ ಸುಮ್ನೆ ಒಂದ್ ನಿಮಿಷ ಸುಮ್ನೆ ಇರೋ ಏನ್ ಶಬ್ದ ಯಾರ ಇರ್ತಾರೆ ಏನಿದು ನಾಯಿಗಳೆಲ್ಲ ಇಷ್ಟು ಬೊಗುಳ್ತಾ ಇದೆ ಶಬ್ದ ಎಲ್ಲಿಂದಲೇ ಬಂತಲ್ವಾ ಯಾರು ಕಾಣಿಸ್ತಾನೆ ಇಲ್ಲ ಕಡಕ್ ಬೀಳೋ ಹಾಗೆ ಷಬ್ಧ ಕೇಳಿಸ್ತು ಅದಕ್ಕೆ ಹೋಗ್ ನೋಡ್ದೆ ಇಲ್ಲಿ ಯಾರೋ ಬಂದ್ಬಿಟ್ಟ ಅನ್ಕೊಂಡು ತುಂಬಾ ಭಯ ಪಟ್ಬಿಟ್ಟೆ ಕಣೋ ಸರಿ ಸರಿ ಮಾತಾಡೋಣ ಎಲ್ಲ ಹೇಳೋ ಇರೋ ಚಿನ್ನ ಎಲ್ಲ ಎತ್ಕೊಡೋ ಇಲ್ಲೂ ನಿನಗೇನು ಮಾಡ್ತೀನಿ ಅಂತ ನೋಡು ಅಮ್ಮ ಅಪ್ಪ ಏ ಜಪ್ಪ ಮಾಡಿದ್ರೆ ಕತ್ ಕುಯ್ತ್ಬಿಡ್ತೀನಿ ಇರೋ ಚಿನ್ನ ಅಲ್ಲ ಅಮ್ಮ ಅಪ್ಪಾ ಇದ್ರು ಸುಮ್ಮನೆ ಅಮ್ಮ ಅಮ್ಮ ಅಂತ ಇನ್ನು ಒಂದು ವಾರದಲ್ಲಿ ನನ್ನ ಮೊದ್ವೆ ಕಣೋ ಹೀಗೆ ನನ್ನ ಬಾಳ್ನ ಹಾಳು ಮಾಡ್ಬಿಟ್ಟಿಯಲ್ಲ ನನ್ನ ನಾಶ ಮಾಡ್ದೆ ನಿನಗೇನು ಮಾಡ್ತೀನಿ ಅಂತ ನೋಡು ಏನು ಮಾಡ್ದೀಯಾ ಪೋಲೀಸಲ್ಲಿ ಕಂಪ್ಲೇಂಟ್ ಮಾಡಿ ನಿನ್ನ ಜೇಲ್ಗೆ ಹಾಕ್ತೀನ ಇಲ್ವಾ ನೋಡು ಏನು ಹೇಳ್ದೆ ನನ್ನ ನಿನ್ ಜೈಲ್ಗ ಹಾಕ್ತೀಯಾ ಅಲ್ಲಿವರೆಗೂ ನಿನ್ ಜೀವಂತವಾಗಿ ಇದ್ರೆ ತಾನೆ ಏನಾಯ್ದು ಮನೆಗ್ ಬಂದು ಕಲ್ತನ ಮಾಡೋಣ ಅನ್ಕೊಂಡ್ರೆ ಆಗೋಯ್ತೆ बैड लग परीक्षा में स्वामी